ಹಾಯ್ ನಮಸ್ಕಾರ ಎಲ್ಲರೂ ಹೇಗಿದ್ದೀರಾ? ಬನ್ನಿ ಪಟಾಪಟ್ ಅಂತ ತೊಂಡೆಕಾಯಿ ಫ್ರೈ ಮತ್ತು ಮೊಸರು ಮತ್ತು ಮಾವಿನಕಾಯಿನ ಇಟ್ಕೊಂಡು ತಂಬುಳಿ ಮಾಡೋದು ಹೇಗಂತ ಹೇಳ್ಕೊಡ್ತಾ ಇದ್ದೀನಿ. ಹಾಗಾದರೆ ಬನ್ನಿ ಪಟ್ ಅಂತ ಇಂಟ್ರೆಸ್ಟಿಂಗಿಂದ ನೋಡ್ಕೊಳ್ಳಿ, ಕಲ್ತ್ಕೊಳ್ಳಿ, ಮಾಡ್ಕೊಳ್ಳಿ, ತಿನ್ಕೊಳ್ಳಿ. ಓಕೆ, ಇವಾಗ ಒಂದು ಬಾಣಲಿ ಇಟ್ಟಿದ್ದೀನಿ. ಸಾಸಿವೆ ಮತ್ತು ಜೀರಿಗೆ ಹಾಕ್ಕೊಂಡು ಮತ್ತು ಒಂದು ಈರುಳ್ಳಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಪಟಪಟ ಅಂತ ಮಾಡ್ತೀನಿ ಅಂತ ಅಂದ್ಬಿಟ್ಟು ಏನು ಇಷ್ಟೊಂದು ಜೋಶಲ್ಲಿದ್ದೀನಿ ಅನ್ಕೋತಾ ಇದ್ದೀರಾ? ಏನೂ ಇಲ್ಲ, ಅಡುಗೆ ಮಾಡಬೇಕಾದ್ರೆ ತುಂಬ ಜೋಶಾಗಿದ್ದು ಮತ್ತು ಸ್ವಲ್ಪ ಪ್ರೀತಿ ಇಟ್ಕೊಂಡು ಗಂಡನಿಗೆ ಮಕ್ಳಿಗೆಲ್ಲ ಮಾಡಾಕ್ತಿದ್ರೆ ವಾವ್, ಅವ್ರು ತಿಂದ್ಬಿಟ್ಟು ಸೂಪರ್ ಅಂತ ಹೇಳ್ತಾರಲ್ಲ, ಅವಾಗ ಹಾಕೋ ಖುಷಿ ಇದೆಯಲ್ಲ, ಇದು ಆಲ್ರೆಡಿ ನಾವು ಮಾಡಿ ತಿಂದು ನನಗೆಲ್ಲ ಹೊಗಳಾಯಿತು. ಸೊ ನಾನು ಹೊಗಳಿಸ್ಕೊಂಡು ಆ ಖುಷಿಲೇ ಈ ವಿಡಿಯೋ ಮಾಡ್ತಾಯಿದ್ದೀನಿ. ವೀಡಿಯೋಗೆ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ, ವೀಡಿಯೋ ಮಾಡಾಗಿದೆ, ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಸೊ ಇಲ್ಲಿ ಒಂದು ಒಣಮೆಣ್ಸಿನ್ಕಾಯಿ ಹಾಕ್ಕೊಂಡು ಒಂದು ಕಾಲು ಕೆ ಜಿ ತೊಂಡೆಕಾಯಿ ತೊಗೊಂಡು ಈ ರೀತಿ ಕಟ್ ಮಾಡ್ಕೊಂಡು ಚೆನ್ನಾಗಿ ತೊಳೆದ್ಬಿಟ್ಟು ಹಾಕ್ಕೊಳ್ಳಿ. ಹಾಕೊಂಬಿಟ್ಟು ಚೆನ್ನಾಗಿ ಲೋ ಫ್ಲೇಮಲ್ಲಿ ಇಟ್ಕೊಂಬಿಡಿ. ಹೈ ಫ್ಲೇಮಲ್ಲಿ ಇಟ್ಕೊಂಡು ಈ ರೀತಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಯಾಕಂದರೆ ಮಸಾಲೆ ಹಾಕಿದ್ಮೇಲೆ ನೀವು ಲೋ ಫ್ಲೇಮಲ್ಲಿ ಇಟ್ಕೊಳ್ಳಿ. ಇವಾಗ ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಯಾವಾಗಲೂ ಬೋರಿಂಗಾಗಿ ಈ ಅಡುಗೆ ಮಾಡೋರೆಲ್ಲ ಬೋರಿಂಗಾಗಿ ಇದೊಂದು ಟೇಬಲ್ ಸ್ಪೂನ್ ಹಾಕ್ಕೊಳ್ಳಿ, ಅದೊಂದು ಟೇಬಲ್ ಸ್ಪೂನ್ ಹಾಕ್ಕೊಳ್ಳಿ ಅಂತ ಬೋರಿಂಗಾಗಿ ಹೇಳ್ತಾ ಇರ್ತಾರೆ. ಸೊ ಹಾಗಾಗಿ ನಾವು ಸ್ವಲ್ಪ ಜೋಶಾಗಿ ಪಟಪಟ ಅಂತ ಮಾತಾಡ್ತಿದ್ರೆ ಕೇಳೋದಕ್ಕೆ ನಿಮ್ಮ ಕಿವಿಗೂ ಇಂಪಾಗಿರುತ್ತೆ, ಪಟಪಟ ಅಂತ ಅಡುಗೆ ಮಾಡ್ದಂಗೂ ಇರುತ್ತೆ. ಎಲ್ಲನೂ ವೀಡಿಯೋ ಲೆಂತಾಗಿರ್ಬೇಕಂತ ಅಂದ್ಬಿಟ್ಟು ಏನೇನೋ ಕತೆ ಮಾಡ್ಕೊಂಡು ಕೂತ್ಕೊಳ್ಳೋ ಬದಲು ಈ ರೀತಿ ಪಟಪಟ ಅಂತ ಹೇಳಿದ್ರೆ ನಿಮಗೆ ಕಿವಿ ಕೇಳೋದಕ್ಕೂ ತಂಪಾಗಿರುತ್ತೆ, ಮತ್ತು ಅಡುಗೆ ಮಾಡೋದಕ್ಕೂ ಈಸಿ ಅನ್ಸುತ್ತಲ್ವಾ? ಸೊ ಹಾಗಾಗಿ ನಾನು ಪಟಪಟ ಅಂತ ಮಾತಾಡ್ಕೊಂಡು ನಿಮ್ಗೆ ಪಟಪಟ ಅಂತ ಹೇಳ್ಕೊಡ್ತೀನಂತೆ, ನೀವು ಪಟಪಟ ಅಂತ ಅಡುಗೆ ಕಲ್ತ್ಕೋತೀರಂತೆ, ಆಯಿತಾ? ಇವಾಗ ನಾನು ಒಂದು ಟೇಬಲ್ ಸ್ಪೂನ್ ಅಚ್ಕಾರದ ಪುಡಿ, ಒಂದು ಟೇಬಲ್ ಸ್ಪೂನ್ ಧನಿಯಾ ಪುಡಿ, ಒಂದು ಕಾಲು ಟೇಬಲ್ ಸ್ಪೂನ್ ಅರಿಶಿನ ಪುಡಿ, ಒಂದು ಟೇಬಲ್ ಸ್ಪೂನ್ ಗರಂ ಮಸಾಲ ಹಾಕ್ಕೊಂಡು ಈ ರೀತಿ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ಸ್ಲೋ ಸಿಮ್ಮಲ್ಲಿ ಇಟ್ಕೊಂಡು ಫ್ರೈ ಮಾಡ್ಕೊಳ್ಳಿ ಅಂತ ಡೈಲಿ ಹೇಳ್ತಾ ಇರ್ತೀನಿ. ಸೊ ಸೇಮ್ ಡೈಲಾಗ್ ರಿಪೀಟ್ ಆಗ್ತಿದ್ರೆ ಕ್ಷಮಿಸ್ಬಿಡಿ, ಬಟ್ ಅದೇ ನಾನು ಹೇಳೋದೇ ಸತ್ಯ. ಯಾಕಂದರೆ ಹೈ ಫ್ಲೇಮಲ್ಲಿ ಇಟ್ಕೊಂಡ್ರೆ ಎಲ್ಲ ಸೀದೋಗಿರುತ್ತೆ, ಟೇಸ್ಟ್ ಅಂತೂ ಬರೋದಿಲ್ಲ, ಉಗುಳಿಸ್ಕೊತೀನಂತ ಉಗುಳಿಸ್ಕೋಬೇಡಿ. ಸೊ ಅದು ರೆಡಿಯಾಗಿದೆ. ಇವಾಗ ಬನ್ನಿ ತಂಬುಳಿ ಮಾಡ್ಕೊಂಬರೋಣ. ಒಂದು ಪೀಸ್ ಮಾವಿನಕಾಯಿ ತೊಗೊಂಡು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಮತ್ತು ಎರಡು ಹಸಿಮೆಣ್ಸಿನ್ಕಾಯಿ, ಒಂದು ಸ್ವಲ್ಪ ಕಾಯಿ ತೊಗೊಂಡು ಸ್ವಲ್ಪ ನೀರು ಹಾಕ್ಕೊಂಬಿಟ್ಟು ಚೆನ್ನಾಗಿ ಪೇಸ್ಟ್ ಇರುತ್ತಲ್ವ, ಪೇಸ್ಟ್ ರೀತಿ ಮಾಡ್ಕೊಂಬನ್ನಿ. ಇವಾಗ ಒಂದು ಬೌಲಿಗೆ ಅದನ್ನೆಲ್ಲ ಹಾಕ್ಕೊಂಡು ಮತ್ತು ಅದು ಮಿಕ್ಕಿರುತ್ತಲ್ಲ, ವೇಸ್ಟ್ ಆಗುತ್ತಾ, ವೇಸ್ಟ್ ಮಾಡಬೇಡಿ. ಸ್ವಲ್ಪ ನೀರು ಹಾಕ್ಬಿಟ್ಟು ಅದನ್ನು ಇದ್ರ ಜೊತೆ ಮಿಕ್ಸ್ ಮಾಡ್ಕೊಳ್ಳಿ. ಮತ್ತು ಇಲ್ಲಿ ನಾನೊಂದು ಕಾಲು ಲೀಟ್ರ್ ಮೊಸರು ತೊಗೊಂಡಿದ್ದೀನಿ. ಆ ಕಾಲು ಲೀಟ್ರ್ ಮೊಸರನ್ನ ಒಂದು ಜಾರಿಗೆ ಹಾಕ್ಕೊಂಡು ಮತ್ತು ಅದಕ್ಕೆ ನೀರು ಹಾಕ್ಕೊತಾಯಿದ್ದೀನಿ. ನಾನು ಚಿಕ್ಕ ಜಾರಿಗೆ ಹಾಕ್ಕೊಂಡೆ, ಸೊ ಅದು ಯೂಸ್ ಆಗಲಿಲ್ಲ ಅಂತ ಗೊತ್ತಾದಮೇಲೆ ಒಂದು ದೊಡ್ಡ ಜಾರಿಗೆ ಹಾಕ್ಕೊಂಡು, ಚಿಕ್ಕ ಜಾರಿಗಂತ ಹಾಕೊಳ್ಳೋಕೆ ಹೋಗ್ಬೇಡಿ, ಯಾಕಂದರೆ ಅದು ರುಬ್ಬಕ್ಕೆ ಹೋದಾಗ ಎಲ್ಲ ಜಂಪ್ ಹೊಡ್ಬಿಡುತ್ತೆ. ಹಾಗಾಗಿ ಒಂದು ದೊಡ್ಡ ಜಾರಿಗೆ ಹಾಕ್ಕೊಂಡು ಮೊಸರನ್ನ ಒಂದು ಸ್ವಲ್ಪ ನೀರು ಹಾಕ್ಕೊಳ್ಳಿ. ಸ್ವಲ್ಪ ಅಂದರೆ ಕಾಲು ಲೀಟ್ರಿಗೆ ಎಷ್ಟು ಮಜ್ಜಿಗೆ ಬೇಕು ಅಂತ ನಿಮ್ಗೆ ಗೊತ್ತಿರುತ್ತೆ ಅಲ್ತೆ, ಅಷ್ಟು ಹಾಕ್ಕೊಂಡು ಚೆನ್ನಾಗಿ ರುಬ್ಕೊಂಬನ್ನಿ. ಇವಾಗ ರುಬ್ಬಾಗಿದೆಯಾ? ಇವಾಗ ಈ ಮಜ್ಜಿಗೆನ ತೊಗೊಂಡೋಗಿ ಆ ಪೇಸ್ಟ್ ಇದೆಯಲ್ಲ ಅದ್ರ ಜೊತೆ ಮಿಕ್ಸ್ ಮಾಡಿ. ಆಮೇಲೆ ಏನೋ ಹೇಳ್ತಾರಲ್ಲ, ಅದೇನದು ಇಂಗು, ಹಾಂ ಕರೆಕ್ಟ್, ಇಂಗು ಇಂಗುನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮತ್ತು ಉಪ್ಪು, ಜಾಸ್ತಿ ಉಪ್ಪು ಹಾಕೊಂಬಿಟ್ಟು ಮತ್ತೆ ಮಜ್ಜಿಗೆ ಹಾಕ್ಬಿಟ್ಟು, ಇದೇನು ತಂಬುಳಿ ಅಲ್ಲ ಬೇರೆ ಹುಳಿ ಅಂತ ಅಂದ್ಕೊಂಬೇಡಿ. ಸೊ ಸ್ವಲ್ಪ ಸ್ವಲ್ಪ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಳ್ಳಿ. ನಾನು ಹೇಳಿದ್ನ ಫಾಲೋ ಮಾಡಿ. ನೀವೇ ಬೇರೆ ಥರ ಜಾಸ್ತಿ ಜಾಸ್ತಿ ಹಾಕೊಂಬಿಟ್ಟು ಜಾಸ್ತಿ ಜನಕ್ಕಾಗಬೇಕು ಅಂದ್ಬಿಟ್ಟು ಆಮೇಲೆ ಏನ್ರಿ ಇದು ಚೆನ್ನಾಗೇ ಇಲ್ಲ ಅಂತ ಬೈಕೊಂಬೇಡಿ. ಸೊ ನಾನು ಹೇಳಿದ್ದು ಎಷ್ಟೆಷ್ಟು ಹೇಳ್ತೀನೋ ಅಷ್ಟಷ್ಟೇ ಹಾಕ್ಕೊಂಡು ಮಾಡಿ ನೋಡಿ, ತುಂಬಾ ರುಚಿಯಾಗಿರುತ್ತೆ. ಅದು ಮಿಕ್ಸ್ ಆಯಿತಾ? ಇವಾಗ ಒಗ್ಗರಣೆಗೆ ಸಾಸಿವೆ ಮತ್ತು ಹಸಿ ಒಣಮೆಣ್ಸಿನ್ಕಾಯಿ, ಸ್ವಲ್ಪ ಕೊತ್ತಂಬರಿ, ಸ್ವಲ್ಪ ಕರಿಬೇವು ಹಾಕ್ಕೊಂಡು ಒಗ್ಗರಣೆ ಆಲ್ರೆಡಿ ತೊಗೊಂಬಿಟ್ಟೆ. ಸೊ ಅದು ವೀಡಿಯೋ ಆಫ್ ಆಗಿಬಿಟ್ಟಿತ್ತು, ಮರ್ತೋಗ್ಬಿಟ್ಟಿದ್ದೆ, ಸಾರಿ. ಅದು ಒಗ್ಗರಣೆ ನಿಮ್ಗೆ ಅಬ್ವಿಯಸ್ಲಿ ಗೊತ್ತಿರುತ್ತಲ್ವ, ಅದನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ ರೆಡಿ ಆಗಿಬಿಡ್ತು. ವೀಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು.